ಬಡವರ ರಕ್ತ ಹಿಡಿದು ಸೊಕ್ಕಿನಿಂದ ಮೆರೆಯುತ್ತಿರುವೆ ನಾನು ಸೇಡಿನ ಸರ್ಪವಾಗಿ.
ರಕ್ಷಿಸು ಭುವನೇಶ್ವರಿ, ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರನೇ. ಭುವದಲ್ಲಿ ನೀ ನೆಲೆಸಿ ಈ ಧರೆ ಉದ್ಧರಿಸು, ಭುವದಲ್ಲಿ ನೀ ನೆಲೆಸಿ ಈ ಧರೆ ಉದ್ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಪರಮೇಶ್ವರನೇ. ಭುವದಲ್ಲಿ ನೀ ನೆಲೆಸಿ ಈ ಧರೆ ಉದ್ಧರಿಸು, ಭುವದಲ್ಲಿ ನೀ ನೆಲೆಸಿ, ಭುವದಲ್ಲಿ ನೀ ನೆಲೆಸಿ, ಭುವದಲ್ಲಿ ನೀ ನೆಲೆಸಿ ಈ ಧರೆ ಉದ್ಧರಿಸು. ದೇವ ಬಸವೇಶ್ವರ, ಈ ಸಮಾಜದಲ್ಲಿರುವ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿದ ತಂದೆ ನೀನಪ್ಪ. ಅದು ಅಲ್ಲದೆ ನಮ್ಮಂತ ಬಡವರಿಗೆ ಯಾಕಪ್ಪ ಇಂಥ ಕಷ್ಟ ಕೊಡ್ತಾ ಇದ್ದೀಯಾ? ನೋಡಪ್ಪ, ನನ್ನ ಕಿರಿಯ ಮೈದುನಾದ ರಾಜುವಿಗೆ ಒಂದು ಒಳ್ಳೆ ನೌಕರಿ ಸಿಗ್ಲಿ. ಅದು ಅಲ್ಲದೆ ನನ್ನ ಹಿರಿಯ ಮೈದುನಾದ ಅರ್ಜುನನಿಗೆ ಕೆಲಸ ಇಲ್ಲದೆ ಪದೇ ಪದೇ ಕುಸ್ತಿ ಕುಣಿತ ಅಂತ ತಿರುಗಾಡ್ತಾ ಇದ್ದಾನೆ. ಅವನಿಗೆ ಒಂದು ಒಳ್ಳೆ ಉದ್ಯೋಗ ಸಿಗ್ಲಿ. ಅವರಿಬ್ಬರು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡುತ್ತಂತೆ, ಮುಂದೆ ಬರುವಂತೆ ಮಾಡು. ಅದು ಅಲ್ಲದೆ ಈ ಸಮಾಜದಲ್ಲಿರುವ ಜನರನ್ನು ಚೆಂಡು ಹೊಡೆದು ಬದುಕುತ್ತಿರುವ ಆ ಪ್ರತಾಪನಿಗೆ ತಕ್ಕ ಶಿಕ್ಷೆ ಕೊಡು ತಂದೆ, ತಕ್ಕ ಶಿಕ್ಷೆ ಕೊಡು. ನಮ್ಮಂತ ಬಡವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು ತಂದೆ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು.
ಮಂಜುಳಾ, ಪೂಜೆ ಮುಗಿಯಿತೆ?
ಮುಗಿದಿದೆ, ಬನ್ನಿ ಸ್ವಾಮಿ. ಮೊದಲು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ತೆಗೆದುಕೊಳ್ಳಿ.
ಮಂಜುಳಾ, ದೇವರಲ್ಲಿ ಏನೆಂದು ಬೇಡಿಕೊಂಡೆ?
ಇವತ್ತು ಆ ನನ್ನ ತಾಯಿ ಭೀಮಾಂಬಿಕೆಯ ಜಾತ್ರೆ ಅಲ್ವಾ? ಅದಕ್ಕೆ ಆ ಭೀಮಾಂಬಿಕೆ ಜಾತ್ರೆಯಲ್ಲಿ ನಡೆಯುತ್ತಿರುವ ಕುಸ್ತಿ ಸ್ಪರ್ಧೆಯಲ್ಲಿ ಆ ಎದುರಾಳಿಯಾಗಿ ನಿಂತಿರುವ ಪ್ರತಾಪನ ಬಲಗೈ ಬಂಟನಾದ ಕರಿಯನನ್ನು ಸೋಲಿಸಿ ಜಯಶಾಲಿಯಾಗಿ ಬರಲಿ ಅಂತ ನಾನು ಆ ದೇವರಲ್ಲಿ ಕೇಳಿಕೊಂಡಿದ್ದೆ.
ಮಂಜುಳಾ, ಮೈದುನರ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ನಿನ್ನಂತ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯವಂತ. ಹಾ, ಇರಲಿ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ. ಅರ್ಜುನ ಬರುವ ವೇಳೆ ಆಯ್ತು, ಊಟದ ವ್ಯವಸ್ಥೆ ಮಾಡು.
ಆಯ್ತು ಸ್ವಾಮಿ.
ತಾಯಿ ಕರೆಮದೇವಿ, ಕಣ್ತೆರೆದು ನೋಡಿದೆಯಾ ಆ ಶ್ರೀಮಂತ ಪ್ರತಾಪನ ದೌರ್ಜನ್ಯ ದಬ್ಬಾಳಿಕೆಯನ್ನು? ನಿನ್ನೆ ನಾನು ನಮ್ಮ ಹೊಲದಲ್ಲಿ ಬಿತ್ತಲು ಹೋದಾಗ ಸಿಕ್ಕಂತೆ ಸೊಕ್ಕಿನಿಂದ ಆಡಿದ ಮಾತನ್ನು, ಹೀಗೆ ಬಡವರನ್ನು ಶ್ರೀಮಂತರು ತುಳಿದು ಬಡವರ ಮೇಲೆ ದರ್ಪ ಮಾಡುತ್ತಾ ಹೋದರೆ ನಮ್ಮಂತ ಕಡುಬಡವರು ಬದುಕುವುದಾದರೂ ಹೇಗೆ? ಈ ತರಹ ಪ್ರತಾಪ ಹೆಜ್ಜೆ ಹೆಜ್ಜೆಗೂ ನಮ್ಮ ಮೇಲೆ ಕೆಂಡದ ಕಿಡಿಕಾರುತ್ತಾ ಹೋದರೆ ನಮ್ಮಂತ ಕಡು ಬಡವರು ಬದುಕುವುದಾದರೆ ಹೇಗೆ ದೇವಾ, ಹೇಗೆ?
ಯಾಕೆ ಸ್ವಾಮಿ, ಯಾವಾಗ್ಲೂ ನಿಮ್ಮ ಮುಖದಲ್ಲಿ ಕುಲು ಕುಲನೆ ನಗುತ್ತಿರುವ ನೀವು ಇವತ್ ಯಾಕೋ ಸಪ್ಪಗಾಗಿ ನಿಂತಿರುವಿರಲ್ಲ, ಯಾಕ್ರಿ? ಮೈಯಲ್ಲಿ ಹುಷಾರಿಲ್ವೇನ್ರಿ?
ಹಾಗೇನಿಲ್ಲ ಮಂಜುಳಾ, ಆದರೆ
ಯಾಕೆ ಸ್ವಾಮಿ, ಏನಾಯ್ತು?
ಗಾಬರಿ ಪಡುವಂತ ವಿಷಯ ಏನಿಲ್ಲ ಮಂಜುಳಾ. ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯ್ತಷ್ಟೇ.
ಏನ್ರಿ, ಹೊಲದಲ್ಲಿ ಜಗಳನ? ಯಾರ ಜೊತೆ ರೀ? ಯಾರ ಜೊತೆ ಆಯ್ತು ಹೇಳಿ?
ಆ ಶ್ರೀಮಂತ ಪ್ರತಾಪನಿಗೂ ನನಗೂ.
ಆ ಶ್ರೀಮಂತರನ್ನು ನೀವೇಕೆ ಎದುರು ಹಾಕಿಕೊಳ್ಳಲು ಹೋದ್ರಿ?
ಹುಚ್ಚಿ, ಇಂಥ ಸಣ್ಣ ಪುಟ್ಟ ವಿಷಯಗಳಿಗೆ ಭಯಪಟ್ಟರೆ ಹೇಗೆ? ಹುಲಿ ಆರ್ಭಟದ ರಾಮ ಲಕ್ಷ್ಮಣರಂತೆ ಶೂರಾದಿ ಶೂರರು ನನ್ನ ತಮ್ಮಂದಿರು.
ಅಲ್ಲ ರೀ, ದುಷ್ಟರನ್ನು ಕಂಡ್ರೆ ದೂರ ಇರುವಂತ ಹೇಳ್ತಾರೆ ಬಲ್ಲವರು. ಅಂತದ್ರಲ್ಲಿ ಆ ಶ್ರೀಮಂತರನ್ನ ಎದುರು ಹಾಕಿಕೊಂಡು ಬಂದಿದ್ದೀರಲ್ಲ, ಮುಂದೆ ಏನಾಗುತ್ತೆ ಏನು, ನನಗೆ ಭಯ ಆಗ್ತಾ ಇದೆ ರೀ.
ಸುಮ್ ಸುಮ್ನೆ ನಾನೇಕೆ ಅವರನ್ನು ಎದುರು ಹಾಕಿಕೊಳ್ಳಲಿ? ನಂದೇನು ತಲೆ ಕೆಟ್ಟಿದೆಯಾ ಮಂಜುಳಾ? ನಿನ್ನೆ ನಮ್ಮ ಶೇಂಗಾದ ಹೊಲದಲ್ಲಿ ಆ ಪ್ರತಾಪನ ಆಳುಗಳು ತಮ್ಮ ಬಂಡೆ ದನಕರಗಳನ್ನು ನಮ್ಮ ಹೊಲದಲ್ಲಿ ಹಾಯಿಸಿಕೊಂಡು ಹೋಗುತ್ತಿದ್ದಾಗ ನಾನು ಅವರನ್ನು ತಡೆದು, ಏನಿದು ಶ್ರೀಮಂತರೇ, ಬಿತ್ತಿದ ಹೊಲದಲ್ಲಿ ನಿಮ್ಮ ಬಂಡೆ ದನಕರಗಳನ್ನು ಹಾಯಿಸಿಕೊಂಡು ಹೋಗುವುದು ಶ್ರೀಮಂತರಾದ ನಿಮ್ಮ ಧರ್ಮವಲ್ಲ, ಬದುವಿನಲ್ಲಿ ಹಾಯಿಸಿಕೊಂಡು ಹೋಗಿರಿ ಎಂದು ಹೇಳಿದೆ ಅಷ್ಟೇ.
ಅದಕ್ಕೆ ಆ ಶ್ರೀಮಂತರು ಏನಂದ್ರು ರೀ?
ಅದಕ್ಕೇನೆಂದರು ಗೊತ್ತಾ ಶ್ರೀಮಂತರು? ಲೇ ಮಗನೇ, ಲೇ ಹೇಮ್ಯ, ನೀನು ಬಿತ್ತಿದರೇನು, ನಿನ್ನ ಹೊಲದ ತುಂಬ ಬೆಳೆ ಇದ್ದರೇನು, ನನ್ನ ಮನಸ್ಸಿಗೆ ಬಂದಲ್ಲಿ ನಾನು ಹಾಯಿಸಿಕೊಂಡು ಹೋಗುತ್ತೇನೆಂದು ಸಿಕ್ಕಂತೆ ಬಾಯಿಗೆ ಬಂದಂತೆ ಮಾತನಾಡಿದರು ಮಂಜುಳಾ, ಬಾಯಿಗೆ ಬಂದಂತೆ ಮಾತನಾಡಿದರು.
ಆದದಾಯ್ತು ನೋಡಿ, ಈ ವಿಷಯವನ್ನು ಅರ್ಜುನನಿಗೆ ತಿಳಿಯದಿದ್ದ ಹಾಗೆ ನೋಡ್ಕೋಬೇಕು.
ತಂದೆ ತಾಯಿಗಳೇ ನನ್ನ ದೇವರೆಂದು ನಮ್ಮಿಬ್ಬರನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜಿಸುತ್ತಿರುವ ಆ ನನ್ನ ತಮ್ಮ ಅರ್ಜುನಂಗೆ ವಿಷಯ ತಿಳಿದರೆ ದೊಡ್ಡ ಆಘಾತವಾಗಿ ಹೆಣಗಳ ರಾಶಿಯೇ ಉರುಳಿ ರಕ್ತದ ಕಾಲುವೆ ಹರಿಯುವುದರಲ್ಲಿ ಸಂದೇಹವಿಲ್ಲ ಮಂಜುಳಾ, ಸಂದೇಹವಿಲ್ಲ.
ಅದಕ್ಕೆ ಸ್ವಾಮಿ, ಈ ವಿಷಯ ನಮ್ಮ ಇಬ್ಬರಲ್ಲೇ ಇರಲಿ. ನೋಡಿ ಸ್ವಾಮಿ, ಅರ್ಜುನನಿಗೆ ತಿಳಿಸೋದು ಬೇಡ.
ಅಣ್ಣ ಅತ್ತಿಗೆ.
ಬಾ ಅರ್ಜುನ, ಈಗ ಬಂದೆಯಾ? ಆ ತಾಯಿ ಕರೆಮದೇವಿ ಜಾತ್ರೆ ಮುಗಿಸಿ?
ಹೌದು ಅಣ್ಣ, ಈಗ ಬಂದೆ.
ಏನಾಯ್ತಪ್ಪ ನೀ ಕುಸ್ತಿಗೆ ಹೋದ ಕೆಲಸ?
ಅಣ್ಣ, ದೇವರಂತ ನಿಮ್ಮಂತ ಅಣ್ಣ ಅತ್ತಿಗೆರ ಆಶೀರ್ವಾದ ಈ ಅರ್ಜುನನ ಮೇಲೆ ಇರುವಾಗ ಸೋಲು ಎಂಬುದು ಈ ಸಿಂಹದ ಮರಿ ಜೀವನದಲ್ಲೇ ಬಲಿ ಬಲಿ. ಪ್ರತಿ ಸಲದಂತೆ ಈ ಸಲವೂ ಕೂಡ ಕುಸ್ತಿಯಲ್ಲಿ ಗೆದ್ದು ಆ ತಾಯಿ ಕರಿಯಮ್ಮ ದೇವಿಯ ಆಶೀರ್ವಾದದಂತೆ ದಿಲ್ಲಿ ಹೊಕ್ಕ ಬಿಂಡಾವಲಿ ಬಿರುದು ಕಳೆದುಕೊಂಡೇ ಬಂದಿದ್ದೇನೆ. ತೆಗೆದುಕೋ ಅಣ್ಣ, ತೆಗೆದುಕೋ ಅಣ್ಣ ಆಶೀರ್ವಾದ.
ಆ ತಾಯಿ ಕರೆಮದೇವಿ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ.
ಅಣ್ಣ, ಅದೇನದು ಅಣ್ಣ ಅತ್ತಿಗೆ ಇಬ್ಬರು ಮೇಲ್ಪರ್ವತದ ಬಂಡೆಯದ ಮೇಲೆ ಬಿದ್ದ ಹಾಗೆ ಮಾತನಾಡುತ್ತಿದ್ದೀರಲ್ಲ, ಏನದು ಅಣ್ಣ?
ಹಾಗೆ ಸುಮ್ಮನೆ ಮಾತನಾಡುತ್ತಾ ನಿಂತಿದ್ದೀವಪ್ಪ. ಇಲ್ಲದ ವಿಷಯ ಕೇಳಿ ನೀನು ತಲೆ ಕೆಡಿಸಿಕೊಳ್ಳಬೇಡ. ನಡೆ, ಒಳಗೆ ಊಟ ಮಾಡುವಂತೆ.
ಏಕಲ್ಲ, ಕೆಂಡ ಬೇರುಂಡಗಳಂತೆ ಕೋಡಿ ಸಿಂಹಗಳಂತೆ ಈ ನಿನ್ನ ತಮ್ಮಂದಿರು ಜೀವಂತ ಇರುವಾಗ ನಿನಗೇಕೆ ಭಯ? ಒಂದು ವೇಳೆ ಹೇಳದಿದ್ದರೆ ನನ್ನ ಮೇಲೆ ಆನೆ ಆದಿತ್ತಣ್ಣ, ಆನೆ ಆದಿತ್ತು.
ಅರ್ಜುನ,
ಹೇಳು ಅಣ್ಣ, ಹೇಳು, ಏನಾಯಿತೆಂದು.
ಏನಿಲ್ಲಪ್ಪ, ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯಿತು.
ಅಣ್ಣ, ಯಾರ ಜೊತೆ ಜಗಳವಾಯಿತಣ್ಣ?
ಬೇರೆ ಯಾರು ಅಲ್ಲಪ್ಪ, ಆ ಮುಟುಕ ಪ್ರತಾಪ.
ಲೇ ಸೊಪ್ಪಿನ ಕುಂಡೆ ಪ್ರತಾಪ, ಅಣ್ಣ ನಿನ್ನ ಶಿರ ಹರಿಯುತ್ತೇನೆಂದು ಬೊಗಳಿದನ, ಇಲ್ಲ ನಿನ್ನ ತಲೆ ಕರೆಯುತ್ತೇನೆಂದು ಬೊಗಳಿದನ?
ಏನೆಂದು ಹೇಳಲಪ್ಪ, ಅವನಾಡಿದ ಒಂದೊಂದು ಮಾತು ನೆನೆಸಿಕೊಂಡರೆ ಕಲ್ಲು ಬಂಡೆ ಅಂತಿರುವ ನನ್ನ ಎದೆ ಒಡೆದು ಚೂರು ಚೂರಾಗುತ್ತದೆ ಅಪ್ಪ, ಚೂರು ಚೂರಾಗುತ್ತದೆ.
ಲೇ ಹೇಳಿದ ನಮಗನೆ ಪ್ರತಾಪ, ನೀನು ನಿಜವಾಗಿ ತಾಯದ ಹಾಲಕಡ ಗಂಡಸೇ ಆಗಿದ್ದರೆ ಈ ಅರ್ಜುನನ ಮುಂದೆ ತೋರಿಸಬೇಕಾಗಿತ್ತು ನಿನ್ನ ಶ್ರೀ ಮಂಟಿಕೆಯ ಪುಂಡಾಟಿಕೆನು. ಹೇಳಿ.
ನೋಡು ಅರ್ಜುನ, ಮೊದಲು ನನ್ನದೊಂದು ಮಾತು ನಡೆಸಿಬಿಡ್ತೀಯಾ?
ಹೇಳು ಅಣ್ಣ, ಯಾವ ಮಾತು? ತಂದೆಯಾದ ಜಮದಗ್ನಿ ಮಾತನ್ನು ನಡೆಸುವುದಕ್ಕಾಗಿ ಪರಶುರಾಮ ತನ್ನ ಹೆತ್ತ ರೇಣುಕಾಮಾತೆ ಶಿರವನ್ನು ಕತ್ತರಿಸಿ ತಂದೆ ಮಾತು ಪಾಲಿಸಿಲ್ಲವೇ? ಅದರಂತೆ ಈನ ತಮ್ಮನ ಪ್ರಾಣ ಸಹ ಕೇಳಿದರು ನನ್ನ ಅಣ್ಣಿನ ಮುಂಡ ಕತ್ತರಿಸಿ ನಿನ್ನ ಪಾದಕ್ಕೆ.
ಅರ್ಜುನ, ನೀನು ಮೊದಲು ಕುಸ್ತಿ ಆಡೋದನ್ನು ನಿಲ್ಲಿಸಬೇಕಪ್ಪ.
ಅಣ್ಣ, ಅಂದರೇನಣ್ಣ ನಿನ್ನ ಮಾತಿನ ಅರ್ಥ?
ಹೌದು ಅರ್ಜುನ, ನೀನು ಪ್ರತಿ ಸಲ ಕುಸ್ತಿಯಲ್ಲಿ ಆ ಪ್ರತಾಪನ ಬಲಗೈ ಬಂಟನಾದ ಕರಿಯಣ್ಣನ್ನು ಸೋಲಿಸಿ ಅವನಿಗೆ ಅವಮಾನಿಸುತ್ತಿರುವುದಕ್ಕೆ ಅವನು ನಿನ್ನನ್ನು ಕೊಲೆ ಮಾಡುತ್ತಾನೆ ಎಂದು ಹೇಳಿದನಪ್ಪ, ಕೊಲೆ ಮಾಡುತ್ತಾನೆ ಎಂದು ಹೇಳಿದ. ಅಷ್ಟೇ ಅಲ್ಲಪ್ಪ, ನಮ್ಮ ಮೇಲಿನ ಸೇಡಿಗಾಗಿ ನಮ್ಮ ಶೇಂಗಾದ ಹೊಲದಲ್ಲಿ ತಮ್ಮ ಬಂಡೆ ದನಕರುಗಳನ್ನು ಆಯ್ಸಿಕೊಂಡು ಹೋಗಿ ನಮ್ಮ ಇಪ್ಪತ್ತು ಸಾವಿರ ಬೆಲೆ ಬಾಳುವ ಪೀಕ್ ಲಾಸ್ ಮಾಡಿರೋಣಪ್ಪ, ಲಾಸ್ ಮಾಡಿರೋನು.
ಲೇಸ್ ಸೊಕ್ಕಿನ ಕುಲೆ ಪ್ರತಾಪ, ನೀನು ನಿಜವಾಗಿ ಒಬ್ಬ ಗಂಡಸನ್ನಿಸ್ಕೊಂಡಿದ್ರೆ ನೀನು ತಾಯಿಯ ಅಂತ ಒಂದು ತಾಯಿಗೆ ಹುಟ್ಟಿ ಒಬ್ಬ ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವನಾಗದರೆ ನನ್ನೆದುರು ತೋರಿಸಬೇಕಾತು ಈ ಜೈ ಭೀಮ ಕುಲದ ಕುಡಿಯ ಮುಂದೆ.
ನೋಡಪ್ಪ ಮೈದುನ, ಇದನ್ನೆಲ್ಲ ನಿಮ್ಮ ಅಣ್ಣ ನೋಡ್ಕೋತಾನೆ. ಬಾ, ನೀನು ಊಟ ಮಾಡುವಂತೆ.
ಅತ್ತಿಗೆ ಇನ್ನೇನಿದೆ, ಈ ನಿನ್ನ ಮೈದುನ ಅರ್ಜುನನಿಗೆ ಊಟ. ಆ ಕಟುಕ ಪ್ರತಾಪನ ದೇಹವನ್ನು ಇಬ್ಬಾಗ ಮಾಡಿ ಅವನ ಬಿಸಿ ರಕ್ತ ಕುಡಿದಾಗಲೇ ಈ ನಿನ್ನ ಮೈದುನ ಅರ್ಜುನನ ಊಟ.
ಅರ್ಜುನ, ಹಾಗೆ ಹಠ ಮಾಡೋದು ಸರಿಯಲ್ಲಪ್ಪ, ಬಿಟ್ಟು ಬಿಡಿ ನಿನ್ನ ಹಠವನ್ನು.
ಆಗಲಿ ಅಲ್ಲ, ನೀನು ಹೇಳಿದಂತೆ ಆಗಲಿ. ಆದರೆ ಬಡವರ ರಕ್ತ ಹಿಡಿದು ಸೊಕ್ಕಿನಿಂದ ಮೆರೆಯುತ್ತಿರುವಿಗೆ ನಾನು ಸೇಡಿನ ಸರ್ಪವಾಗಿ ಈ kannada ತಾಯಿ ನಾಡಿಗೆ ಸೇಡು ಬಗೆಯುವ ನರರೂಪ ನನ್ನ ರಾಕ್ಷಸನಿಗೆ ನಾನು ದಿಲ್ಲುವಂತ ಪುಂಡ ಹುಲಿಯಾಗಿ ಅಣ್ಣ ಹತ್ತಿಗೆರಾದ ನಿಮ್ಮ ಮಾತಿನಂತೆ ನಡಿವೆ.
ಸಂತೋಷವಾಯ್ತು ಮೈದುನ, ಸಂತೋಷವಾಯ್ತು. ನನ್ನ ಮೈದುನ ಅಂದ್ರೆ ಈ ಮೆಳ್ಳಿಗೇರಿ ರಾಜ ಹುಲಿ ಇದ್ದ ಹಾಗೆ. ಬಾರಪ್ಪ ಮೈದುನ. ನೋಡ ಮೈದುನ, ನಿನಗೆ ಈ ಹುಡುಗಿರ ದೃಷ್ಟಿಯಾಗಿದೆ. ಬಾ, ನಿನಗೆ ದೃಷ್ಟಿ ತೆಗಿತೀನಿ.
ಅರ್ಜುನ, ಹಸಿದ ತೋಳದ ಜೊತೆ ಮೇಕೆ ಕಾದಾಡಲು ಸಾಧ್ಯವೇ? ಗಂಡ ಗರುಡನಂತೆ ಕೋಳಿ ಪೀಳಿ ಕಾದಾಡಲು ಸಾಧ್ಯವೇ? ಅದರಂತೆ ಆ ಪ್ರತಾಪ ಮದವೇರಿದ ಮದ್ದಾನೆ ಇದ್ದಂತೆ. ಈಗಿನ ಸ್ಥಿತಿಯಲ್ಲಿ ನಾವು ಅವನ ಜೊತೆ ಕಾದಾಡೋದು ಸರಿಯಲ್ಲಪ್ಪ. ಸ್ವಲ್ಪ ಸಮಾಧಾನ ಮಾಡಿಕೊ. ಒಂದು ವೇಳೆ ನನ್ನ ಮಾತು ಮಿಕ್ಕಿ ನಿನ್ನ ಆಟವನ್ನು ನೀನು ಸಾಧಿಸಲು ಹೊರಟರೆ ನಿನಗೆ ನಿನ್ನ ತಾಯಾಣೆ ಆದಿತಪ್ಪ.
ಅಣ್ಣ ಅಣ್ಣ, ಅಂತ ಸೊಕ್ಕಿನವರಿಗೆ ನಾವು ದಲಿತ ಪುಂಡ ಹುಲಿಯಾಗಿ ಕೊಡಲಿ ಹಿಡಿದಾಗಲೇ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗ್ತದ. ಅವರಿಗೆ ಹೆದರಿ ನಾವು ನಡೆದ್ರ ನಮ್ಮನ್ನ ತುಳಿದ ನಡೀತಾರ.
ಸಂತೋಷವಾಯಿತು ಅರ್ಜುನ. ನಿನಗೆ ಮುಂದಿನ ತಿಂಗಳು ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿಗಳಿವೆ. ನೀನು ಚೆನ್ನಾಗಿ ವ್ಯಾಯಾಮ ಮಾಡು. ನಡೆ, ಒಳಗೆ ಊಟ ಮಾಡುವಂತೆ.
ಸರಿ ಅಣ್ಣ.
ನೋಡಿದೆಯಾ ಮಂಜುಳಾ, ನನ್ನ ತಮ್ಮ ಅರ್ಜುನನ ಧೈರ್ಯ ಸಾಹಸವನ್ನು?
ರೀ, ನಿಮ್ಮ ತಮ್ಮನ ಜೊತೆ ಮಾತನಾಡುತ್ತಾ ನಿಂತ್ಕೊಂಡ್ರೆ ನಿಮ್ಗೆ ಹೊತ್ತು ಹೋದದೇ ಗೊತ್ತಾಗಲ್ಲ. ಬನ್ರಿ, ಬೇಗ ಬಿಸಿ ಬಿಸಿ ಅಡಿಗೆ ಮಾಡಿದ್ದೇನೆ, ಊಟ ಮಾಡುವರಂತೆ.
ಮಂಜುಳಾ, ತಮ್ಮ ನಾಡಿದ ಮಾತನ್ನು ಕೇಳಿ ಈ ನಿನ್ನ ಗಂಡನ ಹಸಿದ ಹೊಟ್ಟೆ ತುಂಬಿದಂತಾಯ್ತು. ಇದೇ ಸಂತೋಷಕ್ಕೆ ಸಾಗರದ ಅಲೆಯಂತೆ ಹೊರಬರಲಿ ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ಎಲ್ಲವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನೊಂದಿಗೆ ನಾನು ಸೇರಿ ಹಾಡುವಾಗ, ನಿನ್ನೊಂದಿಗೆ ನಾನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಆ.
ಮಾತುಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ, ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ. ಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ.
ಬನ್ರಿ, ಈಗ್ಲಾದ್ರೂ ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡಿ.